ಹಲೋ, ಹಾಯ್ ಬ್ರದರ್ಸ್, ಎಲ್ರಿಗೂ ನಮಸ್ಕಾರ. ಮಾರ್ನಿಂಗ್ 4 ಓ ಕ್ಲಾಕ್. ಇವಾಗ ಲೋಡ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಗಾಡಿ. ನಮ್ಮ ಫ್ರೆಂಡ್ ಒಬ್ಬರಿದ್ದರು, ಅವ್ರು ಮಕ್ಕೊಂಡಿದ್ದಾರೆ. ಇವಾಗ ನಾನು ಓಡಿಸ್ತಾ ಇದ್ದೀನಿ. 4 ಗಂಟೆ ಮಟ್ಟ ಅವ್ರಿಗೆ ಹೊಡೆದ್ರು, ಇವಾಗ ನನ್ನ ಕೈ ಕೊಟ್ಟಿದ್ದಾರೆ. ಇದು ಹೊಸಳ್ಳಿ ಟೋಲು, ಬಳ್ಳಾರಿ ದಾಟ್ಬಿಟ್ಟು. ನಮ್ಮ ಲೋಡ್ ಬಂದು ಇದು ಹೊಸಕೋಟೆಗೆ ಆಗಿರೋದು, ಅವಳಹಳ್ಳಿ ಹತ್ರ. ಹೊಸಕೋಟೆ ಬೂದಿಗೆರೆ ಕ್ರಾಸ್ ದಾಟಿ ಅವಳಹಳ್ಳಿ. ಅಲ್ಲೂ ಖಾಲಿ ಮಾಡ್ಬೇಕು ಗಾಡಿ. ಎರಡು ಪಾಯಿಂಟ್ ಇದೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಇದೆ, ಅಲ್ಲೂ ಖಾಲಿ ಮಾಡಬೇಕು. ಒಂದು ಕಡೆ 350, ಇನ್ನೊಂದು ಕಡೆ 350, ಟೋಟಲ್ 700 ಬ್ಯಾಗ್. ಅಂದರೆ ಇವತ್ತು ಖಾಲಿ ಆದರೆ ಚೆನ್ನಾಗಾಗುತ್ತೆ. ಬೆಳಗ್ಗೆ ಒಂದು 11-12 ಗಂಟೆ ಮಟ್ಟಿಗೆ ರೀಚ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇನ್ನು ಸಿಟಿ ಒಳಗೆ ಹೋಗೋಕ್ಕಾಗಲ್ಲ ಬೆಂಗಳೂರಲ್ಲಿ, ಔಟರ್ ರಿಂಗ್ ರೋಡಲ್ಲಿ ಹೋಗ್ಬೇಕು. ಇವಾಗ ಕರೆಕ್ಟ್ ಪ್ರೆಸೆಂಟ್ ಬಳ್ಳಾರಿ ದಾಟ್ಬಿಟ್ಟು ಒಂದು 20 ಕಿಲೋಮೀಟ್ರ್. ಇದು ಯಾವುದು? ಹೊಸಳ್ಳಿ ಟೋಲು. ಇವತ್ತು ಖಾಲಿ ಆಗಿಬಿಟ್ರೆ ಮತ್ತೆ ರಿಟರ್ನ್ ಬಂದುಬಿಡ್ಬೋದು. ಯಾಕಂದರೆ ಇಬ್ಬರು ಇದೀವಲ್ಲ ಗಾಡೀಲಿ, ಅವ್ರು ಮಕ್ಕೊಂಡಿದ್ದಾರೆ. ನೋಡೋಣ, ಇಲ್ಲೇ ಟೀ ಗೀ ಕುಡ್ಕೊಂಡು ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿ ಬೆಳಗ್ಗೆ ಹೋಗ್ತಾಯಿದೆ ನೋಡಿ. ಇದು ಚಳ್ಳಕೆರೆ ಹಿಂದ್ಗಡೆ, ಇನ್ನು ಚಳ್ಳಕೆರೆ ಸ್ವಲ್ಪ ಮುಂದಿದೆ. ಹೀಗಿದೆ ರೋಡು. ಹಿರಿಯೂರಿಗೆ ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಮುಂದೆ ಹೋದರೆ ಒಂದು 12, 1 ಗಂಟೆ ಅಷ್ಟೊತ್ತಿಗೆ ರೀಚ್ ಆದರೆ ಹೋಗಿ ಖಾಲಿ ಮಾಡ್ಬೋದು. ಒಂದು ಪಾಯಿಂಟ್ ಅಂತ ಖಾಲಿ ಆಗುತ್ತೆ. ನೆಕ್ಸ್ಟ್ ನೋಡ್ಬೇಕು ಇನ್ನೊಂದು ಪಾಯಿಂಟು, 350 ಬ್ಯಾಗ್. ಹಿರಿಯೂರು ದಾಟಿದ್ದು NH 4, Mumbai Bengaluru highway, core parking. ಇನ್ನು ಸಿರಾ ಟೋಲ್ ಹತ್ರನೇ ಇದೀವಿ. ನೋಡಿ, ಡೈರೆಕ್ಟ್ ಬೆಂಗಳೂರಿಗೆ entry. ಇನ್ನೇನು ಖಾಲಿ ಮಾಡೋ ಪಾಯಿಂಟ್ ಇದೆ ಅವಳಹಳ್ಳಿ ಹತ್ರ. ಇಲ್ಲಿ ಖಾಲಿ ಆಗೋದು ಗಾಡಿ. ಯಾವುದೋ ಅಪಾರ್ಟ್ಮೆಂಟ್ ಇದೆ. ಈ ಸೆಕೆಂಡ್ ಪಾಯಿಂಟ್. ಇಲ್ಲಿ ಮಳೆ ಬೇರೆ ಇದೆ, ಇನ್ನು ಲೇಬರ್ ಬಂದಿಲ್ಲ ಯಾರು. ಖಾಲಿ ಮಾಡ್ಕೊಂಡು ಇನ್ನೇನು ಮತ್ತೆ ಹೊಸಪೇಟೆಗೆ ಬರೋದು. ಹಿಂಗಿದೆ ನೋಡಿ.